ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ಭಾನುವಾರ ಲಾಗ್ ಆಗಿರುತ್ತೆ. ಭಾನುವಾರ ನಮ್ಮಮ್ಮ ಮನೆಗೆ ಹೋಗಬೇಕಾಗಿತ್ತು ಅಂಥೇಳಿ ಹೊರಟಿದ್ವಿ. ನಾನು ಮ ಬ ಮಧ್ಯಾಹ್ನ ಏನೂ ಮಾಡಿರಲಿಲ್ಲ, ಹಂಗೆ ಬೇಗ ಮನೆ ಬೇಗ ಬಿಟ್ಟಿದ್ವಿ ಅಂದ್ಬಿಟ್ಟು ಏನಾದರೂ ಅಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ, ಇನ್ನು ತಿರ್ಗಲ್ಲ ಪಾತ್ರೆ ಎಲ್ಲ ಬೀಳುತ್ತೆ ಅಂದ್ಬಿಟ್ಟು ಅಂತ ಹೋಗ್ತಾ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ನಾನು ನನ್ನ ಮಗಳಿಬ್ಬರೇ ಹೋಗಿದ್ರಿ. ನಮ್ಮ ಮನೆಯವ್ರು ಸಾಯಂಕಾಲ ಬರ್ತೀನಿ ಅಂತೇಳಿದರು. ಅಂದು ಬಸ್ಸಲ್ಲಿ ಹೋಗ್ಬೇಕಾಗಿತ್ತು ಅಂತ ಹಂಗೆ ಹೋಗ್ತಾ ಒಂದೊಂದು ದೋಸೆ ಮಾತ್ರ ಲೈಟಾಗಿ ತಿಂದ್ಬಿಟ್ಟು ಹೋದ್ವಿ. ಏನಪ್ಪ ವಿಶೇಷ ಅಂದರೆ ನನ್ನ ತಮ್ಮನ ಮಗಳದ್ದು ಬರ್ತಡೇ ಮತ್ತು ನಮ್ಮಮ್ಮ ನಮ್ಮಮ್ಮದು ಬರ್ತಡೇ, ಇಬ್ಬರದು ಬರ್ತಡೇ ಇತ್ತು. ವಿಶ್ ಮಾಡಿಬಿಟ್ಟು ಬರೋಣ, ಸರಿ ಭಾನುವಾರ ರಜೆ ಬೇರೆ ಇದೆಯಲ್ಲ ಅಂದ್ಬಿಟ್ಟು ಅಂತ ಹಾಗೆ ಹೋದ್ವಿ. ಹೋಗಿ ಮಧ್ಯಾಹ್ನ ಮಧ್ಯಾಹ್ನ ಆಯಿತು ಹೋಗೋಷ್ಟೊತ್ತಿಗೆ ನಾವೂ. ಆಮೇಲೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಹಂಗೆ ಇನ್ನೊಬ್ಬಕ್ಕ ಬಂದಿದ್ದರು. ನಾವು ಹೋಗೋಷ್ಟೊತ್ತಿಗೆ ಇನ್ನೊಬ್ಬಕ್ಕ ಬರಬೇಕಾಗಿತ್ತು. ನಾವು ಹೋದ್ಮೇಲೆ ಅವರು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಂದರು. ಟೀ ಎಲ್ಲ ಕಾ ಕುಡಿದ್ಬಿಟ್ಟು, ಟೀ ಮಾಡಿಕೊಟ್ರು ಅಂತ ಹಂಗೆ ಕುಡಿದ್ಬಿಟ್ಟು ಮಾತಾಡ್ಕೊಂಡು ಸ್ವಲ್ಪ ಕೂತಿದ್ವಿ. ಒಂದು ಒಂದು ಐದು ಹತ್ತು ನಿಮಿಷ ಕಾಲು ಗಂಟೆ ಕೂತ್ಕೊಂಡಿದ್ವಿ ಮಾತಾಡಿಕೊಂಡು ಅದು ಇದು ಎಲ್ಲ. ಇವನು ನಮ್ಮ ಅಕ್ಕನ ಮಗ, ನಮ್ಮಪ್ಪ ನಮ್ಮಮ್ಮ ಅವರು ಎಲ್ಲ ಕೂತ್ಕೊಂಡು ಹಂಗೆ ಮಾತಾಡ್ತಾಯಿದ್ರಿ. ಸರಿ ಅಡುಗೆಗೆಲ್ಲ ಮಾಡ್ಕೊಬಿಡೋಣ, ತಿರ್ಗಾ ಅದೇ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿಬಿಟ್ಟು ನನ್ನ ತಮ್ಮನ ಮನೆ ಹತ್ರ ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು ಅವರು ಇಲ್ಲೇ ಊಟಕ್ಕೆ ಬರ್ತಾಯಿದ್ರು. ಅದಕ್ಕೆ ಸರಿ ಅಡುಗೆ ಎಲ್ಲ ಮಾಡ್ಕೊಬಿಡೋಣ ಬೇಗ ಬೇಗ ಅಂತ ಎಲ್ಲ ಹಚ್ಕೊತಾ ಇದ್ವಿ. ಅಷ್ಟೊತ್ತಿಗೆ ಇನ್ನೊಬ್ಬ ಅಕ್ಕನೂ ಬಂದು ಹಂಗೆ ನಮ್ಮ ಜೊತೆಯಲ್ಲೇ ಜಾಯ್ನ್ ಆದರು. ಅವ್ರು ಬಂದಮೇಲೆ ಹಾಗೆ ಸ್ವಲ್ಪ ಅದು ಇದು ಮಾತಾಡಿಕೊಂಡು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ನಮ್ಮಮ್ಮ ಅದು ಕಣಕ ಎಲ್ಲ, ಏನಪ್ಪ ವಿಶೇಷ ಅಡುಗೆ ಅಂದರೆ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ರು. ಅದು ಕಣಕ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸ್ವಲ್ಪ ಅದು ಹೂರ್ಣ ಗಟ್ಟಿಯಾಗ್ಬಿಟ್ಟಿದೆ ಅಂದ್ಬಿಟ್ಟು ಅಂತ ಇಲ್ಲೊಂದು ಅಚ್ಚು ಬೆಲ್ಲ ಹಾಕಿ ಅದನ್ನು ಪಾಕ ಬಂದು ಪಾಕ ಬರೋವರೆಗೂ ಅದನ್ನು ಕಾಯಿಸ್ಬಿಟ್ಟು ಹುಯ್ದು ಅದನ್ನು ಸ್ವಲ್ಪ ಉಂಡೆ ಬರೋ ಅದಕ್ಕೆ ಮಾಡಿದರು, ಮಾಡ್ತಾಯಿದ್ದಾರೆ. ಮತ್ತು ಆಮೇಲೆ ತುಂಬ ಚೆನ್ನಾಗಿ ಬಂದಿತ್ತು ಅದು. ಗಟ್ಟಿಯಾಗಿಬಿಟ್ರೆ ಆ ಥರ ಮಾಡಬೇಕು, ತೆಳುವಾದರೆ ಸ್ವಲ್ಪ ಹುರ್ಗಡ್ಲೆ ಪುಡಿ ಮಾಡಿ ಮಿಕ್ಸ್ ಮಾಡಿಬಿಟ್ರೆ ಅದು ಆವಾಗ ಗಟ್ಟಿಯಾಗುತ್ತೆ. ಏನಾದರೂ ಮಿಸ್ಟೇಕ್ ಆದರೆ ಈ ರೀತಿ ಮಾಡ್ಕೋಬೋದು. ಅದಕ್ಕೆ ಅದು ಆ ರೀತಿಯಾಗಿ ನಮ್ಮಮ್ಮ ಒಂದಚ್ಚು ಬೆಲ್ಲ ಹಾಕಿ ಕಾಯಿಸಿ ಅದನ್ನು ಪಾಕ ಎಲ್ಲ ತೆಗೆದು ಆ ಥರ ಮಾಡಿದ್ರು. ಆಮೇಲೆ ಚೆನ್ನಾಗಿ ಬಂತು ಒಬ್ಬಟ್ಟಿಗೇನು. ನನಗೇನು ಒಬ್ಬಟ್ಟೆಲ್ಲ ಮಾಡೋದಕ್ಕೆ ಬರಲ್ಲ, ಅದಕ್ಕೆ ಇವರೇ ಮಾಡ್ತಾಯಿದ್ರು. ಈ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ ಬೇಳೆ ಒಬ್ಬಟ್ಟೆ ಆಗಲಿ, ಬೇಳೆ ಒಬ್ಬಟ್ಟು ಅಷ್ಟೇ ತುಂಬ ಚೆನ್ನಾಗಿ ಅಗಲವಾಗಿ ದೊಡ್ಡದಾಗಿ ಮಾಡ್ತಾರೆ.
ಸ ತೆಳ್ಳಗೆ ತೀಡ್ತಾರೆ ಇವ್ರು, ತುಂಬ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ಅವ್ರನ್ನೇ ಬಿಟ್ಟಿದ್ರಿ ಮಾಡೋದಕ್ಕೆ. ಕಾಯಿ ಒಬ್ಬಟ್ಟು ಅಷ್ಟೇ, ಬೇಳೆ ಒಬ್ಬಟ್ಟು ಅಷ್ಟೇ, ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಇದು ಎರಡು ಒಬ್ಬಟ್ಟು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ, ತೆಳ್ಳಗೆ ತೀಡ್ತಾರೆ. ಸರಿ ಅಂತ ಎಲ್ಲ ಮಾಡಿದಾದಮೇಲೆ ಎಲ್ಲರೂ ಅವರು ಇಲ್ಲೇ ಊಟಕ್ಕೆಲ್ಲ ಬಂದರು. ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ರೆಡಿಯಾಗಿಬಿಟ್ಟು ನಾನು ತಮ್ಮನ ಮನೆ ಹತ್ರ ಹೋಗಬೇಕಾಗಿತ್ತು ಅಂತ ಎಲ್ಲ ಬೇಗ ಬೇಗ ಮಾಡಿಕೊಂಡು ಮಾಡಿ ಇಟ್ಟು ಅವರು ಅಷ್ಟೊತ್ತಿಗೆ ಬಂದರು. ನನ್ನ ತಮ್ಮ ಅವನ ಹೆಂಡ್ತಿ ಎಲ್ಲ ಬಂದರು. ಅವರು ಬಂದು ಅವರು ಊಟ ಮಾಡಿ ನಾವು ಊಟ ಮಾಡಿ ಹೋದ್ವಿ, ಅವ್ರ ಮನೆ ಹತ್ರ ಹೋದ್ವಿ.
ಏನಕ್ಕೆ ಕವರು? ಬಾ.
ಅಮ್ಮಿ ಇಕ್ಕ.
ಸಣ್ಣಗೈತಲ್ಲ. ಸೊ ರೋಡ್ ಉದ್ದಕ್ಕೂ ಐತೆ, ಅಲ್ಲಿಂದ ಹಿಡ್ದು. ಓಹೋ, ದೊಡ್ಡ ಮನೆ.
ಫಿಲಮ್ ಥಿಯೇಟ್ರು
ಒಳಗಡೆನೆ.
ಲಿಫ್ಟು.
ನಿತಿನ್ ಬಂದ್ರೆ ಅಲ್ಲಾಡ್ಸೋದು ನೋಡ್ತಾ.
ಇದು ನೋಡಿ ಹೆಂಗಾಡ್ತೈತೆ ನಾಯಿ.
ಏ ವಿಕೆ.
ಎಲ್ಲಾರು ಬಂದರು ಅಂತ. ಹ್ಞೂ.
ಅದನ್ನ ಯೂಟ್ಯೂಬ್ ಬಗ್ಗೆ ಹೇಳ್ಬೇಕಾ?
ಹ್ಞೂ.
ಲೇಖನ.
ಕೇಕ್ ಎತ್ಕೊಂಬಂದಿಲ್ಲೇನ? ಶೆಕೆ ಇಲ್ಲ, ಶೆಕೆ.
ಹಾ, ಇಕ್ಕೆ ಮೇಲೆ ಇಕ್ಕೆ ಪುಸ್ತಿ ಅದೆಲ್ಲ ಗೊತ್ತಾಗಿದೆ. ಇದು ಇದಾಗ್ಲಿ ನಿಂತ್ಕೊಳ್ಳಿ.
ನಾನು ಫೋಟೋ ಕಳಿಸ್ತೀನಿ ಕೊಡ್ರಿ.
ಇವಳಿಗೆ ಇದು ಬರ್ಸಿಗೆ ನೆಟ್ಸ್ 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 ಇದು ಚಾಕ್ಲೇಟ್ ನೆಟ್ಸ್.
ಇವರು ಇನ್ನೂ ಅಂಟಿಲ್ಲ.
ಏ ಏ ಅದ್ರ ಮೇಲೆಲ್ಲ ಹಾಕ್ಬೇಡ, ಅದ್ರ ಮೇಲೆಲ್ಲ ಹಾಕ್ಬೇಡ. Cake to you, happy birthday to you.
cake.
Happy Lakshmi ಹೆಸರು ಏನೋ ಹೇಳಕ ಬರ್ತಾ ಇಲ್ಲ.
ರಶ್ಮಿನೇ, ರಶ್ಮಿನೇ.
Day to you, birthday to you,
Happy birthday, Lakshmi.
birthday to you, birthday to you Lakshmi.
ಇಬ್ಬರಿಗಿಬ್ರೇ ತಿನ್ಕೊಳ್ರಿ. Lucky darling.
ಓಯ್, ಇಬ್ಬಿಬ್ರೆ ತಿನ್ಕೊಂತ ಇದಾರೆ.
Darling, darling.
ಏ,
ಅಲ್ಲ, ಅಲ್ಲೋಡ್ ಮೇಲೆ ಇವಾಗ ಎಲ್ಲಾರ್ಗೂ ಸ್ಲೋ ಬೀಳ್ತಾ ಇದೆ ಒಂದೊಂದು.
ಇಲ್ಲ ನೋಡ್ರಿ.
ಆ ಫ್ಯಾನ್ ಕೊಡ್ಬಿಟ್ಟು ದೊಡ್ಡಮ್ಮ ಅಕ್ಕು.
ಅಯ್ಯಪ್ಪ, ಯಾರ ಮ್ಯಾಗ?
ಏ ಏ ಅಪ್ಪಡ ಫ್ಯಾನ್ ಆಗಿರೋದೆಲ್ಲ ಬೀಳ್ತೈತೆ.
ಅಯ್ಯ ಅಯ್ಯ ಅಯ್ಯ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.